ನಮಸ್ಕಾರ ಸ್ನೇಹಿತರೆ, ಇಂದು ಆರೋಗ್ಯವೇ ಆಹಾರ, ಆಹಾರವೇ ಔಷಧ ಅನ್ನೋ ಕಾಲ ಆಗಿದೆ. ಇವತ್ತು ಎಲ್ಲರ ಮನೆಯಲ್ಲೂ ಕೂಡ ಈ ಬಿಪಿ, ಸುಗರು, ಥೈರಾಯ್ಡು, ಈ ಹಾರ್ಟು ಈ ಥರದ ಹಲವಾರು ರೋಗಗಳಿಂದ ಜನ ಬಳಲ್ತಾ ಇದ್ದಾರೆ. ಆದರೆ ಇಂಥವ್ರಿಗೆ ವೈದ್ಯರು ಹೇಳುವಂಥದ್ದೇನು ಅಂತಂದರೆ, ನಮ್ಮ ಸಾತ್ವಿಕ ದೇಸಿ ಆಹಾರ ಸಿರಿಧಾನ್ಯಗಳ ಫುಡ್ಗಳನ್ನ ತಗೊಳ್ಳಿ ಅಂತಾರೆ. ಆದರೆ ಎಷ್ಟು ಜನ ಇದನ್ನು ಫಾಲೋ ಮಾಡೋಕ್ಕಾಗುತ್ತೆ? ಈ ಸಿರಿಧಾನ್ಯಗಳನ್ನ ಎಷ್ಟು ಜನಕ್ಕೆ ಮಾಡೋಕ್ಕೆ ಗೊತ್ತಿದೆ? ಅದಕ್ಕೋಸ್ಕರನೇ ನಮ್ಮ ಇಲ್ಲಿ ಒಂದು ಹೋಟೆಲ್ ಇದೆ. ಆ ಹೋಟೆಲಲ್ಲಿ ಈ ಸಿರಿಧಾನ್ಯಗಳದೇ ಒಂದು ಖಾದ್ಯಗಳನ್ನ ಮಾಡ್ತಿದ್ದಾರೆ, ತಿಂಡಿಗಳನ್ನ ಮಾಡ್ತಿದ್ದಾರೆ. ಬಂದು ಇಲ್ಲಿ ಆಹಾರವನ್ನು ತಗೊಂಡು ರೋಗಮುಕ್ತರಾಗಿ ಮಾತ್ರೆಗಳನ್ನು ತಗೊಳ್ಳೋದು ಬಿಟ್ಬಿಟ್ಟಿದ್ದಾರೆ. ಆ ಹೋಟೆಲ್ ಬಗ್ಗೆ ಪರಿಚಯಿಸೋಕ್ಕೋಸ್ಕರನ ಬರ್ತಾ ಇದ್ದೀನಿ, ಬನ್ನಿ ಹೋಗೋಣ. ಬನ್ನಿ, ಇದೇ ಹೋಟೆಲ್. ಬನ್ನಿ, ಆ ಹೋಟೆಲ್ನ ನಾನೀಗ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವರೇ ಹೋಟೆಲ್ ಮಾಲೀಕರು. ಮೇಡಮ್ ನಮಸ್ತೆ. ಇವರು ಸ್ಕೂಲ್ ಟೀಚರು, ಇವ್ರ ಯಜಮಾನರು ಇಂಜಿನಿಯರು. ಇವರಿಬ್ಬರು ಈ ಕೆಲಸವನ್ನು ಬಿಟ್ಟು ಇಲ್ಲಿ ಒಂದು ಹೋಟೆಲ್ನ ತೆರೆದು ಜನಗಳಿಗೆ ಒಂದೇ ಕೆಲಸವನ್ನು ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನೋಡೋಣ ಬನ್ನಿ.
ಈ ಶುಗರೇ ಆಗಲಿ, ಬಿಪಿದೇ ಆಗಲಿ, ಥೈರಾಯ್ಡ್ದು ಕೆಲವೊಂದು ಸಮಸ್ಯೆಗಳಿಗೆ ಇದು ಯಾವುದೇ ಥರದ ಮೆಡಿಸಿನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಇದರಲ್ಲೇ ಎಲ್ಲ ಥರದ್ದು ನಮ್ಮ ಬಾಡಿಗೆ ಏನು ಕಂಟ್ರೋಲ್ ಮಾಡಬೇಕು ಅಂತದೆಲ್ಲ ಇದರಲ್ಲೇ ಇರುತ್ತೆ. ಈಗ ಇದಂತ ನಾನು ಯೂಸ್ ಮಾಡ್ತಾ ಇದ್ಮೇಲೆ ನಾನು ಸ್ವಲ್ಪ ಎನರ್ಜಿ ಆಗಿದ್ದೀನಿ, ಆ್ಯಕ್ಟಿವ್ ಆಗಿದ್ದೀನಿ.
ಹೆಸರು ಮನೋಜ್ ಅಂತ, ಇಂಡಿಯನ್ ಬ್ಯಾಂಕಲ್ಲಿ ವರ್ಕ್ ಮಾಡ್ತೀನಿ. ಸುಮಾರು ಒಂದು ವರ್ಷದಿಂದ ಈ ಹೋಟೆಲಿಗೆ ಬರ್ತಾ ಇದ್ದೀನಿ. ನಾನು ತುಂಬ ಗ್ಯಾಸ್ಟ್ರೈಟಿಸ್ ತುಂಬ ಸಫರ್ ಆಗಿದ್ದೆ ಈ ಹೋಟ್ಲಿಗೆ ಬರೋದಕ್ಕಿಂತ ಮುಂಚೆ. ಸರಿ, ಸ್ಕ್ಯಾನಿಂಗು ಎಲ್ಲ ಮಾಡಿಸಿದ್ದೀನಿ ನಾನು. ಬಟ್ ಆಮೇಲೆ ಇಲ್ಲಿಗೆ ಬಂದು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದಾದ್ಮೇಲೆ ನನಗೆ ಆ ರೀತಿ ಯಾವುದೇ ಸಮಸ್ಯೆ ಕಂಡಿಲ್ಲ. ನಾನು ಬೆಳಗ್ಗೆ ಮತ್ತು ಸಾಯಂಕಾಲ ರೆಗ್ಯುಲರ್ ಆಗಿ ಬರ್ತೀನಿ.
ನಾನು ಇಲ್ಲಿ ಅಡಿಷನಲ್ SP ಜೊತೆ ಗನ್ಮ್ಯಾನ್ ಆಗಿದ್ದೀನಿ ಸರ್.
ಹೌದಾ? ಡೈಲಿ ಬರ್ತೀರಾ?
ಪ್ರತಿದಿನ ರೆಸ್ಟ್ ಇದ್ದಾಗೆಲ್ಲ ಖಂಡಿತ ಬರ್ತೀನಿ. ಅದನ್ನು ಅನುಭವಿಸಿ ನಾನು ರಿಸಲ್ಟ್ ತೊಗೊಂಡಿದ್ದೀನಿ. ಆದ್ದರಿಂದ ನಾನು ಪ್ರತಿದಿನ ಸಿರಿಧಾನ್ಯನೇ ತಿಂತೀನಿ.
ಹೆಸರು ಗಿರೀಶ್ ಅಂತ, ನಾನು ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಿದ್ದೀನಿ. ನಾವು ರೆಗ್ಯುಲರ್ ಆಗಿ ಇಲ್ಲಿಂದನೇ ಪಾರ್ಸಲ್ ಸರ್ವಿಸ್ ಎಲ್ಲ ಐತೆ. ಇಲ್ಲಿಂದನೇ ಫೋನ್ ಮಾಡಿ ಹೇಳಿದ್ರೆ ಪಾರ್ಸಲ್ ಕಳಿಸ್ಕೊಡ್ತಾರೆ.
ಆರೋಗ್ಯಕ್ಕೋಸ್ಕರ ಆಹಾರ ತಿನ್ನಬೇಕು ಅನ್ನೋದೊಂದು. ನಮ್ಮ ಪೂರ್ವಜರೆಲ್ಲ ಇದನ್ನೇ ತಿನ್ಕೊಂಬರ್ತಾಯಿದ್ರು. ಇದರಲ್ಲಿ ಒಳ್ಳೆ ಫೈಬರ್ ಅಂಶ ಇರ್ತದೆ, ಯಾವುದೇ ಕಾಯಿಲೆಗಳನ್ನ ಮುಂಜಾಗ್ರತೆಯಾಗಿ ತಡೆಗಟ್ಬೋದು.
ಇದನ್ನ ಆಹಾರ ಅಲ್ಲ, ಔಷಧಿ ಅಂತ ತಿಂತಾ ಇದ್ದೀನಿ ಸರ್. ಇದು ಹೋಟೆಲ್ ಅಲ್ಲ, ಇದು ಔಷಧಾಲಯ ಅಂತ ಅನ್ಕೊಂಡಿದ್ದೀನಿ ಸರ್.
ಸರ್, ವಾಲಂಟಿಯರ್ ಆಗಿ ಬಂದಿದ್ದು. ಹೇಗೆಂದರೆ ಮನೇಲಿ ಇಬ್ಬರು ಪೇಷಂಟ್ ಇದ್ರಲ್ಲ, ಅಪ್ಪ ಅಮ್ಮ, ಹಾಗಾಗಿ ಅವ್ರದ್ದು ಆರೋಗ್ಯ ಸ್ಥಿತಿ ಸರಿ ಇಲ್ಲ. ಹಾಗಾಗಿ ನಾವು ಯಾಕೆ ಇವಾಗಿಂದ ಅವೇರ್ನೆಸ್ ತಗೋಬಾರ್ದು ಅಂದ್ಬಿಟ್ಟು ಇದು ಮಾಡಿದೆ.
ಸರ್, ನಾನು ಇದರಲ್ಲಿ ಕಣ್ಣು ಮುಚ್ಕೊಂಡು ಡಾಕ್ಟರ್ನ ಹೇಗೆ ನಂಬ್ತಿರೋ ಆರಾಮ್ಸೆ ಹಂಗೆ ಸಿರಿಧಾನ್ಯನ ಪದಾರ್ಥ ತಿಂದರೆ ಖಂಡಿತ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ ಸರ್. ಇದು ಚಾಲೆಂಜ್ ಮಾಡಿ ಹೇಳ್ತೀನಿ ಸರ್. ಬಿಪಿ ಶುಗರ್ ಅವ್ರಿಗಂತೂ ಇದು ಒಂಥರ ಏನಂದರೆ ರಾಮಬಾಣ ಇದ್ದಂಗೆ ಸರ್.
ನಮ್ಮ ರೈಸ್ ಮಿಲ್ ಓನರು.
ಹಾಂ.
ನಮ್ಮ ಗಾಡಿನೇ ಆರ್ಡರ್ ಮಾಡ್ಸೋನೆ ಅದ್ರ ತರ ಎಲೆಂಟ್ರ ತರ
ಕರೋನಾ ಬಿಡಿ, ಇದು ಅದಕ್ಕೆ ಇದು ಹೋಯ್ತಿದ್ವಲ್ಲ, ನಂಗೆ ಕೊರೋನಾ ಬರ್ದಲ್ಲೇ ಇದು ಕುಡ್ದೆ ಕಡಿಮೆ ಆಯ್ತು.
ಒರಿಜಿನಲ್ ಬುಲೆಟ್ ಅಂತೆ.
700 ಕೊಲೆಸ್ಟ್ರಾಲ್ ಆಗಿದೆ.
ಏನೂ ಇಲ್ಲ.
ಹಾಂ, ಕೊಡ್ತೀನಿ ಸರ್.
ನಮಗೊಂದು ಇಡ್ಲಿ ಕೊಟ್ಬಿಡಿ.
ಹಾಂ, ಆಯ್ತು, ಒಂದು ಇಡ್ಲಿ ಕೊಡ್ತೀನಿ.
ಇಲ್ಲೊಂದು ಇಡ್ಲಿ ಕೊಡಿ ಇವ್ರಿಗೂ. ಕಷಾಯ ಏನು ಕಷಾಯ ಕೊಡಿ.
ಮನೋಜ್ ಅಂತ ಇಂಡಿಯನ್ ಬ್ಯಾಂಕಲ್ಲಿ ವರ್ಕ್ ಮಾಡ್ತೀನಿ. ಸುಮಾರು ಒಂದು ವರ್ಷದಿಂದ ಈ ಹೋಟೆಲ್ಗೆ ಬರ್ತಾ ಇದ್ದೀನಿ. ಆ್ಯಕ್ಚುಲಿ ಇವ್ರು ನನಗೆ ಪರಿಚಯ ಆಗಿದ್ದು ನಮ್ಮ ಭಾವನಿಂದ. ನಮ್ಮ ಭಾವ ಸುದರ್ಶನ್ ಅಂತ RI ಇದ್ದಾರೆ. ನಮ್ಮ ಸ್ವಂತ ನೇಟಿವ್ ಬಂದ್ಬಿಟ್ಟು ಶಿರಾ. ಅವರು ಹೇಳ್ತಾ ಇದ್ರು, ಅಲ್ಲೋಗು ನನ್ನ ಫ್ರೆಂಡ್ ಇದ್ದಾರೆ, ದೇಸಿ ಅಂತ ಒಂದು ತೆಗ್ದಿದ್ದಾರೆ ಅಂತ. ಒಂದು ದಿವಸ ನಂಬರ್ ಕಲೆಕ್ಟ್ ಮಾಡಿ ನನಗೆ ಕೊಟ್ಟರು. ಅವಾಗಿಂದ ಬರ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ತುಂಬ ಗ್ಯಾಸ್ಟ್ರೈಟಿಸ್ ತುಂಬ ಸಫರ್ ಆಗಿದ್ದೆ ಈ ಹೋಟ್ಲಿಗೆ ಬರೋದಕ್ಕಿಂತ ಮುಂಚೆ. ಸುಮಾರು ಸತಿ ಎಲ್ಲ ECG ಅಲ್ಲ ESI scanning ಎಲ್ಲ ಮಾಡಿಸಿದ್ದೀನಿ ನಾನು. ಬಟ್ ಆಮೇಲೆ ಇಲ್ಲಿ ಬಂದು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದಾದ್ಮೇಲೆ ನನಗೆ ಆ ರೀತಿ ಯಾವುದೇ ಸಮಸ್ಯೆ ಕಂಡಿಲ್ಲ. ನಾನು ಬೆಳಗ್ಗೆ ಮತ್ತು ಸಾಯಂಕಾಲ ರೆಗ್ಯುಲರ್ ಆಗಿ ಬರ್ತೀನಿ. ಯಾವ್ಯಾವಾಗ ರಜಾ ದಿವಸ ಇರಲ್ವೋ ಅವತ್ತು ಆಲ್ಮೋಸ್ಟ್ ಇಲ್ಲೇ ಬಂದು ತಿಂತೀನಿ. ಸಿರಿಧಾನ್ಯ ಸಾತ್ವಿಕ ಆಹಾರ ಮಾನವನಿಗೆ ತುಂಬ ಒಳ್ಳೆಯದು. ಈಗಿನ ದಿನಗಳಲ್ಲಿ BP sugar ಅಂತ ಕಾಯಿಲೆಗಳನ್ನ ತಡೆಗಟ್ಟೋದಕ್ಕೆ ನಿಯಮಿತವಾಗಿ ಇದನ್ನು ಸೇವಿಸಿ ವ್ಯಾಯಾಮ ಮಾಡೋದ್ರಿಂದ ಖಂಡಿತ ಶುಗರು BP ಖಂಡಿತ ಕಡಿಮೆ ಆಗುತ್ತೆ. ಯಾಕಂದರೆ ನಾನು ಒಬ್ಬ ಅಗ್ರಿಕಲ್ಚರಲ್ ಸ್ಟೂಡೆಂಟಾಗಿ ಹೇಳ್ತಾ ಇದ್ದೀನಿ, ಇದನ್ನು ನಿಯಮಿತ ಬಳಕೆಯಿಂದ ಯೂಸ್ ಮಾಡಬೇಕು ಇದನ್ನು.
ರೆಗ್ಯುಲರಾಗಿ ಯೂಸ್ ಮಾಡಿದ್ರೆ ಯಾವುದೇ ತೊಂದರೆ ಆಗಲ್ಲ. ಸ್ಟಾರ್ಟಿಂಗಲ್ಲಿ ನಿಮಗೆ ಸ್ವಲ್ಪ ಅಡ್ಜಸ್ಟ್ ಆಗಬೇಕಾದ್ರೆ ಈಟ್ ಅನಿಸುತ್ತೆ. ಬಟ್ ಆವಾಗ ಮಜ್ಜಿಗೆ ಮತ್ತು ಮೊಸರು ಈ ಥರ ಪ್ರಾಡಕ್ಟ್ನ ತಗೊಂಡು ಕಂಟ್ರೋಲ್ ಮಾಡಿಕೊಂಡ್ರೆ ಒಂದ್ಸತಿ ನಿಮ್ಮ ಬಾಡಿಗೆ ಅಡ್ಜಸ್ಟ್ ಆದರೆ ಖಂಡಿತ ನಿಮ್ಮ ಶುಗರು ಮತ್ತು BP ಎರಡು ಆಲ್ಮೋಸ್ಟ್ ಕಡಿಮೆ ಆಗುತ್ತೆ ಇದರಿಂದ.
ನಿಮ್ಮಲ್ಲಿ ಹಲವಾರು ಬದಲಾವಣೆಗಳಾಗಿದೆ.
ಹಾಂ, ನನಗೆ ಗ್ಯಾಸ್ಟ್ರೈಟಿಸ್ ತುಂಬ ಇತ್ತು. ಯಾಕಂದರೆ ನಾನು ಹೊರಗಡೆ ತುಂಬ ಜಾಸ್ತಿ ತಿನ್ನೋದ್ರಿಂದ ತುಂಬ ಗ್ಯಾಸ್ಟ್ರೈಟಿಸ್ ಆಗೋದು. ಪ್ರತಿ ದಿವಸ ಸುಮಾರು ದಿವಸ ರಜನೆ ತಗೊಂಡಿದ್ದೀನಿ ನಾನು ಅದಕ್ಕೆ. ಇಲ್ಲಿಗೆ ಬಂದಮೇಲೆ ಆ ಥರದ್ದು ಯಾವುದೇ ಸಮಸ್ಯೆ ನನಗೆ ಕಾಣಿಸ್ಕೊಂಡಿಲ್ಲ. ನಾನು ರಿಯಾಲಿಟಿ ಹೇಳ್ತಾ ಇದ್ದೀನಿ ಇದ್ರ ಬಗ್ಗೆ. ಅದಕ್ಕೆ ನಾನು ಚಾಚು ತಪ್ಪದೆ ಬೆಳಗ್ಗೆ ದೇಸಿಗೆ ಬೆಳಗ್ಗೆ ಮತ್ತು ಸಂಜೆ ಖಂಡಿತ ಬಂದೇ ಹೋಗೋದು. ಅಲ್ಲಿ ಡೈಲಿ ಬರ್ತೀನಿ ನಾನು, ಡೈಲಿ ಕಸ್ಟಮರ್ ನಾನು.
ಹಾಂ.
ಅಕ್ಕಿ ಯಾವ ಥರ ಐತೆ ತೋರಿಸಿ ಒಂಚೂರು.
ನೀವು ತಿನ್ಕೊಂಡು ಬನ್ನಿ ಅಮ್ಮ, ಬನ್ನಿ.
ಕೊಡೆ ಇಲ್ಲ.
ನಾಷ್ಟಕ್ಕೆ, ತಿಂಡಿಗೆ, ಮತ್ತೆ ಇಲ್ಲಿಂದ ಡ್ರೈ ಫ್ರೂಟ್ಸ್ಗಳು, ಆಮೇಲೆ
ಹ್ಞೂ ಹಾಂ,
ಕೊಡಿ ಒಂದು
ಗೋಧಿ, ಸಕ್ಕರೆ, ಬೆಲ್ಲ, ಸಿರಿಧಾನ್ಯಗಳು ಐಟಮ್ ತಗೋತೀವಿ ಇಲ್ಲಿ.
ಇಲ್ಲಿಂದನೇ ತಗೊಂಡು ಹೋಗ್ತೀರಾ ತಿಂಗಳು ತಿಂಗಳು?
ಕಾಳುಗಳು. ಹಾಂ ಹಾಂ, ತಿಂಗಳಲ್ಲ, ಮಂತ್ಲಿ ಟ್ವೈಸ್, ಎರಡು ಸಲ.
ಎರಡು ಸಾರಿ
ಮಂತ್ಲಿ ಎರಡು ಸಲ ಸಾಮಾನು ಮನೆಗೆ, ವೀಕ್ಲಿ ಒಂದು ಸಲ ತಿಂಡಿ. ನಾನು ವೀಕ್ಲಿ ಮೂರು ಸಲ, ವೈಫ್ ಬಂದಾಗ, ಮಂಡ್ಯಕ್ಕೆ ಬಂದಾಗ.
ಫ್ಯಾಮಿಲಿನೂ ಕರ್ಕೊಬರ್ತೀರ?
ಹಾಂ, ಫ್ಯಾಮಿಲಿ. ಪಾಪು, ನನ್ನ ಪಾಪುಗೆಲ್ಲ ಅದೇ ತುಪ್ಪ, ನಾಟಿ ತುಪ್ಪ, ನಾಟಿ ಬೆಲ್ಲ ಎಲ್ಲ ನನ್ನ ಮಕ್ಳಿಗೆ ಇಲ್ಲಿ ತಗೋ ಹೋಗಿದೆ.
ಮನೆಯಲ್ಲೂ? ಹಾಂ,
ಕೊಡೆ ಇಲ್ಲ, ನಮ್ಮ ಹುಡುಗ ಅಡ್ರೆಸ್
ಹ್ಞೂ.
ನಿಮ್ಮ ಹುಡುಗ ಹೇಳಿದಕ್ಕೆ ಬಂದ್ರಾ? ಬಂದ್ಬೇಕು ತಿನ್ನಿ, ಇದು ಒಂದು ಟೇಸ್ಟ್ ನೋಡಿ ಹೆಂಗಿದೆ ಏನು ಅಂತ.
ಆರೋಗ್ಯ ವಯಸ್ಸಾಗದಲ್ವಾ,
ಬರ್ತೀನಿ.
ನೀವು ತಿಂದು ಇನ್ನೊಬ್ರಿಗೆ ಹೇಳಿ ಚೆನ್ನಾಗಿತ್ತು ಅಂದರೆ.
ಆರೋಗ್ಯಕ್ಕೋಸ್ಕರ ತಿನ್ನಿ. ತಿಂತೀರ ವಯಸ್ಸು.
ಇನ್ಮೇಲೆ ಈ ಕಡೆ ಬಂದಾಗ ತಿನ್ಕೊಂಡು ಹೋಗ್ತೀನಿ.
ಹಾಂ ಹೌದು, ದುಡ್ಡು ಮುಖ ನೋಡಬಾರ್ದು.
ಅದಕ್ಕೆ ನಿಮಗೂ ಕೊಡ್ಲಾ ಅಂತ ಕೇಳಿದೆ. ಅದು ಬೆಲ್ಲದ ಕೇಸರಿ ಬಾತ್ ನೋಡ್ತೀನಿ ಅಂದ್ರೆ ನೋಡಿ.
ನಮಸ್ಕಾರ, ನಾನು Mahesh Buvally, ದೇಸಿ ಅಂಗಡಿ ಹಾಗೂ ಸಿರಿಧಾನ್ಯ ಸಾತ್ವಿಕ ಆಹಾರ, ವಿವಿ ರಸ್ತೆ, ಮಂಡ್ಯ. ಆತ್ಮೀಯರೇ, ನಾನು ಮೂಲತಃ ಒಂದು 10 ವರ್ಷಗಳ ಹಿಂದೆ, ಅಂದರೆ ಈಗ ನಾನು ಜಾಬ್ ಬಿಟ್ಟು 2 ವರ್ಷ ಆಯಿತು, ಸುಮಾರು 15 ವರ್ಷಗಳ ಕಾಲ ನಾನು IT ಫೀಲ್ಡಲ್ಲಿ, ಅಂದರೆ ಇನ್ಫಾರ್ಮೇಷನ್ ಟೆಕ್ನಾಲಜಿ ಒಬ್ಬ ಮ್ಯಾನೇಜರಾಗಿ, IT ಮ್ಯಾನೇಜರಾಗಿ ನಾನು ಕೆಲಸ ಮಾಡ್ತಾಯಿದ್ದೆ. 2 ವರ್ಷಗಳಿಂದ ನಾನು ಕೆಲಸ ಬಿಟ್ಟು ಈ ಒಂದು ಸಿರಿಧಾನ್ಯ ಸಾತ್ವಿಕ ಆಹಾರ ದೇಸಿ ಅಂಗಡಿಯನ್ನು ನಡೆಸ್ಕೊಂಡು ಹೋಗ್ತೀನಿ. ಜೊತೆಗೆ ನನ್ನ ಶ್ರೀಮತಿಯವರು ಕೂಡ ನನ್ನ ಜೊತೆಗೆ ಸಾಥ್ ಕೊಟ್ಟಿದ್ದಾರೆ. ನಮ್ಮ ಶ್ರೀಮತಿಯವರು ಸೌಮ್ಯ ಅಂತೇಳಿ, ಅವರು ಕೂಡ ಟೀಚರಾಗಿ ಕೆಲಸ ಮಾಡ್ತಾಯಿದ್ರು. ನಾವಿಬ್ಬರೂ ಸೇರಿ ಇವಾಗ ಒಂದು ಸಮಾಜಮುಖಿಯಾಗಿ ಒಂದು ಸಮಾಜದ ಜನರಿಗೆ ಆರೋಗ್ಯ ಸಿಗಬೇಕು ಅಂತೇಳಿ. ಉದಾಹರಣೆಗೆ ತಾವೆಲ್ಲರೂ ಈಗ ನಮ್ಮಲ್ಲಿ ಭಾರತದಲ್ಲೇ 140 ಕೋಟಿ ಜನಸಂಖ್ಯೆ ಇದ್ದಾರೆ. 140 ಕೋಟಿ ಜನಸಂಖ್ಯೆನ ನಾವು ಎಲ್ಲರನ್ನೂ ಸರ್ವ್ ಮಾಡ್ತೀವಿ ಅನ್ನೋದು ನಮಗೆ ಇಲ್ಲ. ಹಾಗಾಗಿ ನಾವಿರುವಂತಹ ಸ್ಥಳದಲ್ಲಿ ಯಾರ್ಯಾರಿಗೆ ಅನುಕೂಲ ಆಗುತ್ತೆ ಅಂಥವ್ರಿಗೆಲ್ಲ ನಾವು ಆರೋಗ್ಯವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಇದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮಲ್ಲಿ ಈಗ ನಮ್ಮ ಅಂಗಡಿ ಇರ್ತಕ್ಕಂಥ ಲೊಕೇಶನ್ ಬಂದ್ಬಿಟ್ಟು ಮಂಡ್ಯದಲ್ಲಿ, ಮಂಡ್ಯ ಸಿಟಿಯಲ್ಲಿ ವಿವಿ ರಸ್ತೆ ಪಕ್ಕ ಒಂದು ಶಾರದಾ ಆಯುರ್ವೇದ ಮೆಡಿಕಲ್ ಸ್ಟೋರ್ ಇದೆ. ಹಾಗಾಗಿ ಹೊಸಳ್ಳಿಯಿಂದನೂ ಬರ್ಬೋದು, ಈ ಕಡೆ ಮಹಾವೀರ ಸರ್ಕಲಿಂದನೂ ಬರ್ಬೋದು. ಗಣೇಶ ಟೆಂಪಲ್ಗೆ ಹತ್ರ ಇದೆ. ನಮ್ಮ ಲೊಕೇಶನ್ ನೀವು ಗೂಗಲ್ ಮ್ಯಾಪಲ್ಲಿ ಹುಡುಕ್ಬೋದು. ದೇಸಿ ಶಾಪ್, ದೇಸಿ ಅಂಗಡಿ ಅಂತ ಹುಡುಕಿದ್ರೆ ನಿಮಗೆ ಲೊಕೇಶನ್ ಸಿಗುತ್ತಿಲ್ಲ. ಮಿಲೆಟ್ ಫುಡ್ ಅಂತ ಟೈಪ್ ಮಾಡಿದ್ರು ಕೂಡ ಮಂಡ್ಯದಲ್ಲಿ ಸಿಗುತ್ತೆ, ನಿಮಗೆ ಲೊಕೇಶನ್ ಸಿಗುತ್ತೆ. ಯೂಟ್ಯೂಬ್ ಚಾನಲ್ ಕೂಡ ಇದೆ, ಮತ್ತು ಫೇಸ್ಬುಕ್ಕಲ್ಲೂ ಕೂಡ ನಾವಿದ್ದೀವಿ. ನೀವು ಅದನ್ನು ಸರ್ಚ್ ಮಾಡಿ ನೋಡ್ಬೋದು.
ಎರಡನೇದಾಗಿ ಇಲ್ಲಿ ನಾವು ಏನೇನು ತಯಾರು ಮಾಡ್ತೀವಿ, ಈಗ ಸಿರಿಧಾನ್ಯ ಸಾತ್ವಿಕ ಆಹಾರದಲ್ಲಿ ನಾವೇನೇನು ಮಾಡ್ತೀವಿ ಅಂದರೆ ಬೆಳಗ್ಗೆ 8 ಗಂಟೆಯಿಂದ ನಿಮಗೆ ಫುಡ್ ಸಿಗುತ್ತೆ. ಏನೇನು ಸಿಗುತ್ತೆ ಅಂದರೆ ಸಿರಿಧಾನ್ಯದಿಂದ ಮಾಡಿದಂತಹ ದೋಸೆ, ಇಡ್ಲಿ ಮತ್ತು ಯಾವ್ದಾರ ಒಂದು ಪಲಾವನ್ನು ಮಾಡಿರ್ತೀವಿ. ಉದಾಹರಣೆಗೆ ಇವತ್ತು ಈ ದಿನ ಮೆಂತ್ಯ ಪಲಾವ್ ಮಾಡಿದ್ವಿ, ತರಕಾರಿ ಹಾಕಿ ಮೆಂತ್ಯ ಪಲಾವ್ ಮಾಡಿದ್ವಿ. ಪ್ರತಿ ಮಂಗಳವಾರ ಬಿಸಿಬೇಳೆಭಾತು, ಶುಕ್ರವಾರ ಪೊಂಗಲ್ಲು, ಮತ್ತು ಬುಧವಾರ ಶನಿವಾರ ಉಪ್ಪಿಟ್ಟು ಮಾಡ್ತೀವಿ. ಬೇರೆ ದಿನಗಳಲ್ಲಿ ವೆಜ್ ಪಲಾವ್ ಈ ರೀತಿ ಮಾಡ್ತೀವಿ ಸಿರಿಧಾನ್ಯದಿಂದ, ಆಯಿತಾ. ದೋಸೆ ಇಡ್ಲಿನೂ ಕೂಡ ಸಿರಿಧಾನ್ಯ ಇರುತ್ತೆ. ಇದಕ್ಕೆ ಜೊತೆಗೆ ನಾವು ಸಿರಿಧಾನ್ಯದ ಮಾಲ್ಟು ಕೊಡ್ತೀವಿ. ಆ ಸಿರಿಧಾನ್ಯದ ಮಾಲ್ಟ್ ಕೊಡ್ತೀವಿ ನಿಮಗೆ. ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ನೀವು ಉದಾಹರಣೆಗೆ ಎಲ್ರಿಗೂ ತಿಂಡಿ ತಿಂದ ತಕ್ಷಣ ಏನಾಗುತ್ತೆ, ಕಾಫಿ ಟೀ ಕುಡಿಯೋ ಅಭ್ಯಾಸ ಇರ್ತದೆ. ಅದನ್ನು ತಪ್ಪಿಸಬೇಕು ಅಂತೇಳಿ ಒಂದು ರುಚಿಕರವಾಗಿ ಬೆಲ್ಲ, ಸಾವಯವ ಬೆಲ್ಲ ಹಾಕಿ ನಿಮಗೆ ಕಷಾಯ ಕೊಡ್ತೀವಿ. ನೀವು ಊಟ ಆದ ತಕ್ಷಣ ನೀವು ಕಾಫಿ ಟೀ ಕುಡಿದ್ರೆ ಏನಾಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ. ನಮ್ಮಲ್ಲಿ ಕಷಾಯ ಕುಡಿದ್ರೆ ಚಕ್ಕೆ, ಲವಂಗ, ಜೀರಿಗೆ ಈ ರೀತಿಯ ಒಂದು ಗಿಡಮೂಲಿಕೆಗಳಾಕಿದ್ರಿಂದ ನೀವು ತಿಂದಿರ್ತಂಥ ಆಹಾರಕ್ಕೆ ಸಪೋರ್ಟಿವ್ ಕೆಲಸ ಮಾಡುತ್ತೆ ಮತ್ತು ರೋಗ ನಿರೋಧಕ ಶಕ್ತಿ ನಿಮ್ಗೆ ಹೆಚ್ಚುತ್ತೆ. ಹಾಗಾಗಿ ಒಂದ್ಸಲ ದಯಮಾಡಿ ಯಾರಾದರೂ ಅಗತ್ಯ ಉಳ್ಳವರು ಮತ್ತು ರೋಗ ಇರೋರು ಅಂತೇನಿಲ್ಲ, ಕಾಯಿಲೆ ಇರುವಂಥವ್ರು, ಕಾಯಿಲೆ ಇಲ್ದಿದವರು. ಈಗ ಕಾಯಿಲೆ ಇರೋರಿಗೆ ಕಾಯಿಲೆ ವಾಸಿ ಆಗುತ್ತೆ, ಇಲ್ದಿದವ್ರಿಗೆ ಮುಂದೆ ಬರಲ್ಲ. ಆ ರೀತಿ ಒಂದು ಕಾನ್ಸೆಪ್ಟ್ ಮಾಡಿ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮಾಡಬೇಕು ಅಂತೇಳಿ ಈ ಕಾನ್ಸೆಪ್ಟ್ನ ನಡೆಸ್ತಾ ಇದ್ವಿ. ಎಲ್ಲರೂ ದಯಮಾಡಿ ಒಮ್ಮೆ ಭೇಟಿ ಕೊಡಿ. ನಮಸ್ಕಾರ. ಅಲ್ಲಿ ಬೆಳಿಗ್ಗೆ ಹಾಗೆ ಹೇಳ್ದಾಗೆ ಬೆಳಿಗ್ಗೆ ಉಪಹಾರ ಇರುತ್ತೆ, ಮತ್ತು ಸಂಜೆನೂ ಕೂಡ ಸಿರಿಧಾನ್ಯ ದೋಸೆ ಇರ್ತದೆ, ಸಿರಿಧಾನ್ಯದ್ದು ಶಾವಿಗೆ ಉಪ್ಪಿಟ್ಟು ಮಾಡ್ತೀವಿ, ಸಿರಿಧಾನ್ಯ ನೂಡಲ್ಸು, ಈ ರೀತಿ ಒಂದೊಂದು ಖಾದ್ಯಗಳನ್ನ ಡೈಲಿ ವೆರೈಟಿ ವೆರೈಟಿಯಾಗಿ ಮಾಡ್ತಾ ಇರ್ತೀವಿ. ಹಾಗೆ ಸ್ನೇಹಿತರೆ, ನಮ್ಮ ಈ ಸಿರಿಧಾನ್ಯ ಸಾತ್ವಿಕ ಆಹಾರಕ್ಕೆ ಸುಮಾರು 50ರಿಂದ 60 ಜನ ಪ್ರತಿದಿನ ಬಂದು ಹೋಗ್ತಾ ಇದ್ದಾರೆ. ತಿಂಡಿಗೆ, ಉಪಹಾರಕ್ಕೆ ಅಂತಲೇ ಬರ್ತಿದ್ದಾರೆ. ಇಲ್ಲಿ ಎಲ್ಲ ಥರದ ಕ್ಯಾಟಗರಿ ಜನನೂ ಬರ್ತಾರೆ. ಉದಾಹರಣೆಗೆ ಕೆಲವರು ಶುಗರು, BP, thyroid, cancer, ಮತ್ತು ಈಗ ನಮ್ಮ ಹಾಸ್ಪಿಟ್ಲ್ಗಳಲ್ಲಿ ಅಡ್ಮಿಟ್ ಆಗಿರ್ತಾರೆ. ಅವರು ಕಾಯಿಲೆ ಇರೋರಿಗೆಲ್ಲ ಸಿರಿಧಾನ್ಯದ ಏನಾದ್ರು ಫುಡ್ ಕೊಡಿ ಅಂತ ಹೇಳಿರ್ತಾರೆ. ಅವರೆಲ್ಲರೂ ಕೂಡ ಬಂದು ಇಲ್ಲಿ ತೊಗೊಂಡೋಗ್ತಾರೆ. ಕಾಯಿಲೆ ಇರೋರು ಒಬ್ಬರೇ ಅಲ್ಲ, ಇನ್ನೂ ಈಗ ಹಲವಾರು ಯುವಕರು ನಮ್ಮಲ್ಲಿ ಏನಂತಾರೆ, ಯುವಕರು ತುಂಬ ಜನ ಬರ್ತಾ ಇದ್ದಾರೆ. ಹೇಗೆಂದರೆ ಅವ್ರಿಗೆಲ್ಲ ಮುಂದಿನ ಈಗ ಡಾಕ್ಟರ್ ಖಾದರ್ ಅವ್ರ ವೀಡಿಯೋ ನೋಡಿರ್ಬೋದು, ಹಲವಾರು ವೀಡಿಯೋಗಳು ನೋಡಿ ನಾನು ಕೂಡ ನಾನು ಮುಂದೆ ಏನಾದರೂ ತೊಂದರೆ ಆಗುತ್ತೇನಪ್ಪ ಅಂದ್ಕೊಂಡು ಆ ಕಾಳಜಿಯನ್ನು ವಹಿಸ್ಕೊಂಡು ಹಲವಾರು ಜನ ತಿಂಡಿಗೆ ಬರ್ತಾರೆ. ಇನ್ನು ಜನರಲ್ ಆಗಿ ನಾನು ಒಳ್ಳೆ ಫುಡ್ ತಿನ್ನಬೇಕು, ನಾನು ಆರೋಗ್ಯಕರ ಫುಡ್ ತಿನ್ನಬೇಕು ಅಂತೇಳಿ ಅಂಥ ಕ್ಯಾಟಗರಿ ಜನರು, ಎಲ್ಲ ಥರದ ಕ್ಯಾಟಗರಿ ಜನ ನಮ್ಮಲ್ಲಿ ಬಂದು ಆಹಾರವನ್ನು ಸವಿದು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಈ ಮೂಲಕ ಬಯಸ್ತೀನಿ.
ಸಿರಿಧಾನ್ಯ ಫುಡ್ಗಳು ಇವತ್ತು ಮನುಷ್ಯನ ಆರೋಗ್ಯಕ್ಕೆ ಅತ್ಯಂತ ಅವಶ್ಯಕವಾಗಿದೆ. ಇದನ್ನು ಸೇವಿಸುವುದರಿಂದ ಮನುಷ್ಯ ಆರೋಗ್ಯವಾಗಿರ್ತಾನೆ ಅನ್ನುವಂಥದ್ದನ್ನು ನಾನು ಹೇಳಕ್ ಬಯಸ್ತೀನಿ ಸರ್. ಮುಂದಾಗಿ ನಾವು ಈ ಒಂದು ಸಿರಿಧಾನ್ಯವನ್ನು ಭಾಳ ಲೈಕ್ ಮಾಡ್ತೀವಿ, ಇಷ್ಟಪಡ್ತೀವಿ ಸರ್. ಇದನ್ನು ಬಳಸೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರ್ತದೆ ಸರ್. ಹಾಗಾಗಿ ಸಿರಿಧಾನ್ಯ ಮುಂದಿನ ತಲೆಮಾರಿಗೂ ಕೂಡ ಭಾಳ ಒಳ್ಳೆಯದು. ಎಲ್ಲರೂ ಕೂಡ ಈ ಸಿರಿಧಾನ್ಯವನ್ನು ಬಳಸೋದ್ರಿಂದ ಮಕ್ಕಳು, ಅದರಲ್ಲಿ ವಿದ್ಯಾವಂತ ಮಕ್ಕಳುಗಳಿಗೆ ಬಳಸೋದ್ರಿಂದ ತುಂಬ ಒಳ್ಳೆಯದು ಸರ್ ಆರೋಗ್ಯಕ್ಕೆ.
ಏನಿಲ್ಲ ಏನಿಲ್ಲ, ಒಬ್ರು ಮಾತಾಡ್ಮೇಲೆ
ಇದೇನ್ ಗೊತ್ತಾ, ದುಡ್ಡಿಗೆಲ್ಲ ಅವೇರ್ನೆಸ್ ಜನಗಳಿಗೆ ಅನುಕೂಲ ಆಗಲಿ ಅಂತ ಅಷ್ಟೇ, ಬೇರೆ.
ಗೊತ್ತಾಯ್ತು ಗೊತ್ತಾಯ್ತು, ಇರ್ಲಿ ಇರ್ಲಿ.
ಮುಂಚೆ ಇನ್ನೊಂದು ಇಡ್ಲಿ ಹಾಕಿ ಸರ್. ಇಡ್ಲಿ ಮತ್ತೆ ತುಪ್ಪ ಹಾಕಿ ಸರ್, ನಾಟಿದು ಸರ್. ಇವರು ನನಗೆ ಒಂದು 5 ವರ್ಷದ ಹೇಗೆ ಪರಿಚಯ ಅಂದರೆ, ಭಾನುವಾರದೊತ್ತು ಆರ್ಗಾನಿಕ್ ಸಂತೆ ಅಂತ ಮಾಡ್ತಿದ್ರು. ಮಂಡ್ಯ ಪಾರ್ಕ್ ಇದೆಯಲ್ಲ, ವಿಶ್ವೇಶ್ವರ ಪಾರ್ಕ್ ಕೋರ್ಟ್ ಹತ್ರ, ಅಲ್ಲಿ ದಂಪತಿಗಳೇನು ಮಾಡೋರು, ದೋಸೆ ಹಾಕ್ತಿದ್ರು. ನನ್ಗೆ ಅದಕ್ಕಿಂತ ಮುಂಚೆ ಸಿರಿಧಾನ್ಯ ಬಗ್ಗೆ ತಿಳ್ಕೊಂಡಿದ್ದೆ ಡಾಕ್ಟರ್ ಖಾದರ್ ಅವರಿಂದ ತಿಳ್ಕೊಂಡಿದ್ದೆ. ನೋಡಿದೆ ಹಿಂಗೆ ಸಂತೆಲಿ ಹೋಗ್ಬೇಕಾದ್ರೆ ನೋಡಿದೆ, ಏನಿದು ದೋಸೆ ಮಾಡ್ತಿದಾರೆ ಅಂತ ಕೇಳಿದೆ, ಸಿರಿಧಾನ್ಯ ಅದು ಅಂತ ಹೇಳಿದ್ರು. ಹೌದಾ ಅಂದ್ಬಿಟ್ಟು ಟೇಸ್ಟ್ ನೋಡಿದೆ, ತುಂಬ ಚೆನ್ನಾಗಿತ್ತು. ಯಾಕಂದರೆ ಅವರು ನಾರ್ಮಲ್ ಆಗಿ ಇಡ್ಲಿ ದೋಸೆ ಹೇಗೆ ಮಾಡ್ತಾರೆ ಅದೇ ಥರ ಮಾಡ್ಬೋದು. ಇಡ್ಲಿ ದೋಸೆ ಹೇಗೆ ಮಾಡ್ತಾರೋ ಅದೇ ಥರ ಮಾಡ್ಬೋದು. ನೋಡಿ, ಇದನ್ನ ಇಡ್ಲಿ ನೀವು ಸಿರಿಧಾನ್ಯ ಇಡ್ಲಿ ಅಂತ ನಾವು ಹೇಳಿದ್ರೆ ಮಾತ್ರ ಗೊತ್ತಾಗೋದು. ಇದಕ್ಕೆ ತುಪ್ಪ, ನಾಟಿ ತುಪ್ಪ ಎಲ್ಲ ಅಂತಾರೆ, ತುಪ್ಪ ತಿನ್ಬೇಡಿ ಡಾಕ್ಟ್ರು, ಕೊಲೆಸ್ಟ್ರಾಲ್ ಜಾಸ್ತಿ ಅಂತ. ಬಟ್ ತುಪ್ಪ ತಿಂದರೆ ತುಂಬ ಒಳ್ಳೇದು. ಹೆಲ್ತು ತುಂಬ ಚೆನ್ನಾಗಿದೆ, ಗ್ಯಾಸ್ಟ್ರಿಕ್ ಇಲ್ಲ, ಸೋಡಾ ಇರಲ್ಲ. ಬೇರೆ ಕಡೆ ಊಟ ಮಾಡಿದ್ರೆ ಊಟ ಮಾಡಿ ನೀರು ಕುಡಿದ ತಕ್ಷಣ ಹೊಟ್ಟೆ ಉಬ್ಬರ್ಕೊಂಡ್ಬಿಡ್ತದೆ. ಇಲ್ಲ ಹಂಗಲ್ಲ, ಇಲ್ಲಿ ಆಹಾರ ತಗೊಂತಾ ಇಲ್ಲ ಹೋಟೆಲ್ ಅಂತ ಅನ್ಕೊಂಡಿಲ್ಲ ನಾವು. ಇದೊಂದು ಔಷಧಿ ಇಲ್ಲಯ್ಯ, ಔಷಧಿ ಆಹಾರನೇ ಔಷಧಿ ಥರ ತಿಂತಾ ಇದೀವಿ ಅಂತ ಅನ್ಸುತ್ತೆ ಸರ್. ನಾನು ಇದರಲ್ಲಿ ಕಣ್ಣು ಮುಚ್ಕೊಂಡು ಡಾಕ್ಟರ್ನ ಹೇಗೆ ನಂಬ್ತಿರೋ ಆರಾಮ್ಸೆ ಹಂಗೆ ಸಿರಿಧಾನ್ಯನ ಪದಾರ್ಥ ತಿಂದರೆ ಖಂಡಿತ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ ಸರ್. ಇದು ಚಾಲೆಂಜ್ ಮಾಡಿ ಹೇಳ್ತೀನಿ ಸರ್. ಬಿಪಿ ಶುಗರ್ ಅವ್ರಿಗಂತೂ ಇದು ಒಂಥರ ಏನಂದ್ರೆ ರಾಮಬಾಣ ಇದ್ದಂಗೆ ಸರ್. ನಾನು ಹೇಳ್ತಿಲ್ವಾ, ಇದನ್ನ ಆಹಾರ ಅಲ್ಲ ಔಷಧಿ ಅಂತ ತಿಂತಾ ಇದ್ದೀನಿ ಸರ್. ಇದು ಹೋಟೆಲ್ ಅಲ್ಲ, ಇದು ಔಷಧಾಲಯ ಅಂತ ಅನ್ಕೊಂಡಿದ್ದೀನಿ ಸರ್.
ನಮಸ್ತೆ ಸರ್.
ನಮಸ್ಕಾರ ಸರ್. ಹಿಂಗೆ ನಾವು ತೀರ್ಥಹಳ್ಳಿ ಹತ್ರ ಕುಪ್ಪಳ್ಳಿಲಿ ಹಿಂಗೆ ತಿಂಡಿ ತಿಂತಾ ಇದ್ವಿ, ಹಿಂಗೆ ಫೋಟೋ ತೆಗೆದ್ರು.
ಒಂದು ನಿಮಿಷ. ಕೊಡಿ ಕೊಡಿ ಸರ್.
ನನ್ನ ಹೆಸರು ಸೌಮ್ಯ Mahesh Buvally. ಒಳ್ಳೆ ಕೆಲಸ, ಸಮಾಜಮುಖಿ ಕೆಲಸ ಆಗಿರೋದ್ರಿಂದ, ಈಗ ಒಳ್ಳೆ ಕೆಲಸ ಆಗಿರೋದ್ರಿಂದ ಯಾರೇ ಮಾಡಿದ್ರು ಅದಕ್ಕೆ ನಾವು ಕೈ ಜೋಡಿಸ್ಬೇಕು. ಯಾಕೆಂದರೆ ಅದು ಎಲ್ರಿಗೂ ಒಳ್ಳೇದಾಗುತ್ತೆ ಅನ್ನೋವಾಗ ನಾವು ಯಾಕೆ ಅದನ್ನು ತಗೋಬಾರ್ದು? ಮುಂದೆ ಅದಕ್ಕೆ ಕೈ ಜೋಡಿಸ್ಬಾರ್ದು?
ಹ್ಮ್.
ಅದಕ್ಕೋಸ್ಕರ ಮೊದಲು ಅವರ ಆರೋಗ್ಯಕ್ಕೋಸ್ಕರ ನಾನು ಇದನ್ನ ಒಪ್ಕೊಂಡೆ.
ಅವರ ಆರೋಗ್ಯಕ್ಕೋಸ್ಕರ.
ಫಸ್ಟು ಅವರ ಆರೋಗ್ಯಕ್ಕೋಸ್ಕರ ಇದನ್ನ ಒಪ್ಕೊಂಡೆ.
ಹ್ಮ್.
ಆಮೇಲೆ ನಮ್ಗೆ ಆರೋಗ್ಯ ಎಲ್ಲ ಸರಿ ಹೋದ್ಮೇಲೆ ಇದರಿಂದ ಬೇರೆಯವ್ರಿಗೂ ಉಪಯೋಗ ಆಗುತ್ತೆ ಅಂತ ಗೊತ್ತಾದ್ಮೇಲೆ ಏನಕ್ಕೆ ನಾವು ಅದನ್ನ ಕೆಲಸ ಮಾಡಬಾರ್ದು ಅಂತ ಅನ್ನೋದಕ್ಕೋಸ್ಕರ ನಾವು ಈ <clears throat> ಕೆಲಸವನ್ನ, ಸಮಾಜಮುಖಿ ಕೆಲಸವನ್ನ ಪ್ರಾರಂಭಿಸಿದ್ವಿ.
ಮೇಡಮ್, ಈಗ ಎಲ್ಲರೂ ಕೂಡ, ಎಲ್ಲ ಹೆಣ್ಮಕ್ಳು ಕೂಡ ಎಲ್ಲರಿಗೂ ಚೆನ್ನಾಗಿರ್ಬೇಕು, ನಾವು ಹಣ ಮಾಡಬೇಕು, ಆಸ್ತಿ ಮಾಡಬೇಕು, ತುಂಬ ಎಂಜಾಯ್ ಮಾಡ್ತಿರ್ಬೇಕು. ಇದ್ಯಾವುದು ಬೆಳಿಗ್ಗೆ ಎದ್ರೆ ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಇದು ನಿಮ್ಗೇನು ಬೇಸರ ಆಗ್ತಿಲ್ಲ ಮೇಡಮ್?
ಸರ್, ಬೇಸರ ಇಲ್ಲ. ಯಾಕೆಂದ್ರೆ ನಾವು ಏನಾರು ಅಂದ್ಕೊಂಡಿದ್ರೆ, ಆಡಂಬರದ ಜೀವನದ ಬಗ್ಗೆ ಕನಸು ಕಾಣ್ತಿದ್ರೆ, ಅನ್ಕೊಂಡಿದ್ರೆ ನೀವು ಹೇಳ್ದಂಗೆ ಆ ಥರ ಆಗುತ್ತೆ. ಆದರೆ ನನಗೆ ಆ ಥರ ಆಡಂಬರದ ಜೀವನ ಇಷ್ಟ ಇಲ್ಲದೆ ಇರೋದ್ರಿಂದ, ಸಾಮಾನ್ಯ ಜೀವನ ಇಷ್ಟ ಇರೋದ್ರಿಂದ ನಂಗೆ ಅದೇನು ಹೊಸ ಥರದ್ದು ಅಂತ ಏನು ಅನಿಸ್ಲಿಲ್ಲ.
ಹ್ಮ್.
ನಮ್ಮ ಸಾಮಾನ್ಯ ಜೀವನ ಹೆಂಗೆ ನಡ್ಕೊ ಹೋಗ್ತಾ ಇದೆ ಅದೇ ಥರ ಇರಬೇಕು ಅನ್ನೋದ್ರಿಂದ ನನಗೆ ಏನೂ ಇದು ಹೊಸ ಥರ ಏನೂ ಅನಿಸ್ಲಿಲ್ಲ. ಮತ್ತೆ ಖುಷಿ ಆಯಿತು. ಈಗ ಜನರಿಗೆ ನಮ್ಮಿಂದ ಏನಾದರೂ, ಈಗ ನಾನು ಮೂಲತಃ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸ್ತಿದ್ದೆ, ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸ್ತಿದ್ದೆ. ಅಲ್ಲಿ ಮಕ್ಕಳುಗಳಿಗೆ ವಿದ್ಯೆನ ಕಲಿಸ್ಕೊಡ್ತಿದ್ದೆ, ಪಾಠ ಹೇಳ್ಕೊಡ್ತಿದ್ದೆ. ಆದರೆ ಇಲ್ಲಿ ಏನು ಅಂತಂದ್ರೆ ಜನಗಳಿಗೆ ಆರೋಗ್ಯದ ಬಗ್ಗೆ ತಿಳುವಳಿಕೆ ನೀಡ್ತಾ ಇದ್ದೀನಿ ಈಗ.
ಇವತ್ತು ಹಂಗೆ ನೋಡ್ಕೊಂಡು ನಿಧಾನಕ್ಕೆ ಬಂದಿದ್ದೀನಿ. ನಿತ್ಯ ಅವ್ರು ನೋಡಿದ್ಮೇಲೆ ನಿತ್ಯ ತುಂಬ MLA.
ಮತ್ತೆ ಅವ್ರಿಗೆ ಊಟ ನೀಡೋದ್ರಿಂದ ಮೂಲಕ ತಿಂಡಿ, ಈಗ ಸಿರಿಧಾನ್ಯದ್ರಿಂದ ತಿನ್ನೋದ್ರಿಂದ ಮತ್ತೆ ಒಳ್ಳೆ ಸಾತ್ವಿಕ ಆಹಾರ ತಿನ್ನೋದ್ರಿಂದ ಅವ್ರಿಗೆ ಆಗುವಂಥ ಉಪಯೋಗಗಳು, ಮತ್ತೆ ಅವರು ಅದನ್ನ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಮುಂದೆ ಏನಾಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀವಿ. ಇದು ಒಂಥರ ನಾವು ವಿದ್ಯೆ ಹೇಳ್ಕೊಟ್ಟಂಗೆ, ಪಾಠ ಕಲಿಸ್ದಂಗೆ ಅಂತ ತಿಳ್ಕೊಂಡು ಈ ಕೆಲಸನ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ, ಖುಷಿಯಿಂದ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ಬರೋರು ಅಷ್ಟೇ, ಈ ತಮ್ಮ ಮನೆ ಥರನೇ ಅವರು ಇಲ್ಲಿ ಬಂದು ತಿಂಡಿ ತಿನ್ಕೊಂಡು ಖುಷಿಯಿಂದ ಮಾತಾಡ್ಕೊಂಡು ಹೋಗ್ತಾರೆ. ನಾವು ಕೂಡ ಅವ್ರನ್ನ ಮನೆಯವ್ರಂತಾನೆ ಭಾವಿಸಿ ಅವ್ರಿಗೆ ತಿಂಡಿ ನೀಡಿ <clears throat> ಮಾತಾಡಿಸ್ತೀವಿ.
ದೇಸಿ ಅಂಗಡಿ ಅಂತೇಳಿ ಮಂಡ್ಯ ತುಂಬ ವಿಶೇಷವಾದಂಥ ಅಂಗಡಿ ಇದು. ಇಲ್ಲಿ ತುಂಬ ಜನ ಬುದ್ಧಿವಂತರು, ಬುದ್ಧಿಜೀವಿಗಳು ಮತ್ತು ತಿಳುವಳಿಕೆ ಇರುವಂಥವ್ರು, ಇದ್ರ ಬಗ್ಗೆ ಗೊತ್ತಿರುವಂಥವ್ರು ಇಲ್ಲಿ ಬಂದು ತುಂಬ ಜನ ಬೆಳಿಗ್ಗೆಯಿಂದ ನಾನು ನೋಡಿದೆ, ತುಂಬ ಆಹಾರಗಳನ್ನ ತುಂಬ ಖುಷಿಯಿಂದ ಸ್ವಾದನೆ ಮಾಡ್ತಾಯಿದ್ರು, ತಿಂತಾಯಿದ್ರು. ಹಂಗಾಗಿ ಇದು ಎಷ್ಟು ಟೇಸ್ಟ್ ಇದೆ, ಏನಿದೆ ಅಂತ ನಾನೊಂದ್ಸಲ ನೋಡೋಣ ಅನ್ಕೊಂಡಿದ್ದೀನಿ. ಇಡ್ಲಿ ಕೊಟ್ಟಿದ್ದಾರೆ. ಈ ಇಡ್ಲಿ ಯಾವ ಥರ ಮಾಡಿದ್ದಾರೆ ಅಂತಂದರೆ ನೋಡಿ, ಕೆಳಗಡೆ ಬಾಳೆ ಎಲೆ ಒಳಗಡೆ ಹಾಕಿ ಬೇಯಿಸಿರ್ತಾರೆ. ಬೇಯಿಸಿ ಆನಂತರ ಕೊಟ್ಟಿದ್ದಾರೆ. ಇದು ಇನ್ನೂ ತುಂಬ ಆರೋಗ್ಯಕರವಾದಂಥದ್ದು. ಯಾಕಂದರೆ ಬಾಳೆ ಎಲೆ ಊಟ ಮಾಡೋದು ನಮಗೆ ತುಂಬ ನ್ಯಾಚುರಲು. ಬೇಯಿಸುವಾಗಲೇ ಇವರು ಇಡ್ಲಿನ ಬಾಳೆ ಎಲೆ ಹಾಕಿ ಬೇಯಿಸಿದ್ದಾರೆ. ಇದು ಟೇಸ್ಟ್ ಹೇಗಿದೆ ನೋಡೋಣ. ಚಟ್ನಿ ಹಾಕಿ ಮೇಡಮ್. ಹಾಂ, ಸಾಕು ಸಾಕು.
ಇದು ಚಟ್ನಿ, ಇದು ಸಾಗು ಇದೆ, ಟೇಸ್ಟ್ ನೋಡೋಣ.
ಇವತ್ತು ನವಣೆ ಇಡ್ಲಿ ಸರ್, ಎಲ್ಲ ಪೂರ್ತಿ ನವಣೆ, ಸಿರಿಧಾನ್ಯದಲ್ಲೇ ನವಣೆ ಒಂದು ವಿಧ.
ಓ, ಇದು ಇದು ಮಾಡಿರೋ ಪ್ರಾಡಕ್ಟ್ಗಳೆಲ್ಲ ಸಿರಿಧಾನ್ಯದ್ದು. ಇದು ನವಣೆ ಇಡ್ಲಿ ಅಂತೆ, ನವಣೆ ಇಂದ ಮಾಡಿರುವಂಥ ಇಡ್ಲಿ ಅಂತೆ. ಹೇಗಿದೆ ನೋಡೋಣ. ತುಂಬ ಜನ ಹೇಳ್ತಾರೆ ಈ ನವಣೆ ಯಾವುದು ಈ ಸಿರಿಧಾನ್ಯಗಳಿದೆ ಅದು ತಿನ್ನಕ್ಕಾಗಲ್ಲ ಅಂತಾರೆ. ನನಗಂತೂ ಏನು ಅನ್ನಿಸ್ತಾ ಇಲ್ಲ, ಇದು ಈ ಸಿರಿಧಾನ್ಯದಿಂದ ಮಾಡಿರೋದು ಅಂತ ಅನ್ನಿಸ್ತಾನೆ ಇಲ್ಲ. ನಾವು ತಿನ್ನೋ ನಾರ್ಮಲ್ ಥರ ಇಡ್ಲಿ ಥರನೇ ಇದೆ, ಆದರೆ ಒಂಥರ ಏನೋ ಒಂಥರ ವಿಶೇಷವಾಗಿ ಅನ್ನಿಸ್ತಾ ಇದೆ ಬೇರೆ ಇಡ್ಲಿಗಳು ತಿನ್ನೋದಕ್ಕೂ ಕೂಡ. ಚಟ್ನಿ ಸ್ವಲ್ಪ ಜಾಸ್ತಿ ಹಾಕ್ಸ್ಕೋಬೇಕು ಅನ್ಸಿದೆ ಖುಷಿಗೆ, ಗೊತ್ತಾಗ್ತಿಲ್ಲ. ಚಟ್ನಿನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಾಗು ಇದು ಸಾಗು ಓಕೆ. ಸಾಗುಗಿಂತ ಚಟ್ನಿ ಜಾಸ್ತಿ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ತುಂಬ ಚೆನ್ನಾಗಿದೆ ನಿಜವಾಗ್ಲೂ ಕೂಡ. ನಮ್ಮ ಹಿಂದೆ ಪೂರ್ವಜರು ಏನು ಆಹಾರ ಪದ್ಧತಿಯನ್ನ ಬಳಸ್ಕೊಂಡಿದ್ರು ಅದಿವತ್ತು ನಾವು ಬೇಡ ಅಂದ್ರೂ ಕೂಡ ಅನಿವಾರ್ಯವಾಗಿ ಬಳಸಬೇಕಾದಂಥ ಅನಿವಾರ್ಯತೆ ಇದೆ. ಅದು ನಮ್ಮ ಮಂಡ್ಯದಲ್ಲಿ ದೇಸಿ ಅಂಗಡಿ ಅಂತೇಳಿ ಪ್ರಾರಂಭ ಆಗಿದೆ. ಅದ್ರ ಇಡ್ಲಿಯನ್ನ ನಾನು ಟೇಸ್ಟ್ ನೋಡಿದ್ದೀನಿ. ಬೇರೆ ಬೇರೆ ಏನು ಐಟಮ್ ಇದೆ ಅಂತ ನೋಡೋಣ. ಮೇಡಮ್, ಇದೇನು ಮೇಡಮ್ ಇದು?
ಸರ್, ಇದು ನವಣೆ ಪೊಂಗಲ್ಲು,
ನವಣೆ ಪೊಂಗಲ್, ಸಿರಿಧಾನ್ಯದಿಂದ ಮಾಡಿರೋದು,
ಸಿರಿಧಾನ್ಯ, ಅದರಲ್ಲಿ ನವಣೆ ಪೊಂಗಲ್ಲು.
ನವಣೆಯಿಂದ ಮಾಡಿರುವಂಥ ಪೊಂಗಲ್. ಇದು ಟೇಸ್ಟ್ ಹೇಗಿದೆ. ಇದಕ್ಕೇನೋ ಜೊತೆಗೆ ಏನಾರು ಕೊಡ್ತೀರಾ ಮೇಡಮ್?
ಇದು ಕೊಡ್ತೀವಿ ಸರ್.
ನವಣೆಯಿಂದ ಮಾಡಿರುವಂಥ ಸಿರಿಧಾನ್ಯ ಅಂತೆ, ನವಣೆಯಿಂದ ಮಾಡಿರುವಂಥ ಪೊಂಗಲ್ ಅಂತೆ. ಪೊಂಗಲ್ ಹೇಗಿದೆ ಅಂತ ನೋಡೋಣ. ಇದಕ್ಕೆ ಪೊಂಗಲ್ಗೆ ಜೊತೆಗೆ ಏನೋ ಕೊಡ್ತಾ ಇದ್ದಾರೆ.
ಚಟ್ನಿ ಕೊಡ್ತೀವಿ, ಮೊಸರು ಕೊಡ್ತೀವಿ.
ಮೊಸರು ಹಾಕಿ ಮೇಡಮ್, ಮೊಸರು. ಯಾರೋ ಕಸ್ಟಮರ್ ಹೇಳ್ತಾ ಇದ್ರು ಇದು ತುಂಬ ಚೆನ್ನಾಗಿರುತ್ತೆ ನವಣೆಗೆ ಅದು ಮೊಸರು ಚೆನ್ನಾಗಿರುತ್ತೆ ಅಂದರು. ಟೇಸ್ಟ್ ನೋಡೋಣ. ಅದ್ಭುತವಾಗಿದೆ. ಅವ್ರು ಹೇಳ್ದಂಗೆ ಒಬ್ರು ಕಸ್ಟಮರ್ ಹೇಳಿದ್ರು ಪೊಂಗಲ್ಗೆ ಮೊಸರು ಕಾಂಬಿನೇಷನ್ ಅಂತ. ನಿಜವಾಗ್ಲೂ ಕೂಡ ತುಂಬ ಚೆನ್ನಾಗಿದೆ. ಹಂಗೆ ತಿನ್ನೋಕ್ಕಿಂತ ಸ್ವಲ್ಪ ಮೊಸರು ಹಾಕ ತಿಂದರೆ ಬಹಳ ಸ್ವಾದ ಆಗ್ತಿದೆ ನಿಜವಾಗ್ಲೂ ಮಾತ್ರ. ಹಿರೀಕರು ಹೇಳೋದು ಸುಮ್ಮನೆ ಅಲ್ಲ. ಸಿರಿಧಾನ್ಯ ಎಷ್ಟು ಅಮೂಲ್ಯ, ಎಷ್ಟು ಶಕ್ತಿಯುತ ಅನ್ನೋದಕ್ಕಿಂತ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ನನಗೆ ಎಲ್ಲ ಪೂರ್ತಿ ತಿನ್ಬೇಕು ಅನ್ನಿಸ್ತಿದೆ, ತಿಂದ್ಬಿಡ್ತೀನಿ ತಡ್ರಿ. ಇವತ್ತು ಸೋನಾ ಮಸೂರಿ ಅಕ್ಕಿಯಿಂದ ಮಾಡಿರುವಂಥ ಪಾಲಕ್ ರೈಸ್ ಮಾಡಿದಾರಂತೆ. ಇದಕ್ಕೆ ಪಾಲಕ್ ಸೊಪ್ಪನ್ನು ಬಳಸಿದಾರಂತೆ. ನಿಜವಾಗ್ಲೂ ದೇಸಿ ಅಂಗಡಿ ಅಂತ ಹೇಳ್ದಂಗೆ ತಿನ್ನುವಂಥ ತಟ್ಟೆ ಕೂಡ ದೇಸಿ ಆಗಿದೆ. ಪ್ರಾಡಕ್ಟು ಮಾಡುವಂಥದ್ದು ಇರ್ಬೋದು, ಕುಡಿಯೋ ನೀರದಾಗಿರ್ಬೋದು, ಎಲ್ಲವೂ ಕೂಡ ದೇಸಿನೇ ಇದೆ. ಈ ಪಾಲಕ್ ರೈಸ್ ಹೇಗಿದೆ ಅಂತ ಟೇಸ್ಟ್ ನೋಡೋಣ ತಡ್ರಿ. ನಾವು ತುಂಬ ಕಡೆ ರೈಸ್ ಬಾತ್ ತಿಂತೀವಿ, ಇದು ಆರ್ಗ್ಯಾನಿಕ್ ರೈಸ್ ಹೇಗಿದೆ ಅಂತ ತಿನ್ನೋಣ.
ನಿಜವಾಗ್ಲೂ ನಾವು ರೈಸ್ ಬಾತ್ ತುಂಬ ಕಡೆ ಪ್ರೋಗ್ರಾಮ್ಗಳಲ್ಲಿ ಅಂಗಡಿಗಳೆಲ್ಲ ತಿಂತೀವಿ, ಅಲ್ಲಿ ಕೂಡ ಟೇಸ್ಟೇ ಬೇರೆ, ಆದರೆ ಇದರಲ್ಲಿರೋ ಟೇಸ್ಟೇ ಬೇರೆ. ಈ ಪಾಲಕ್ ಸೊಪ್ಪು ಫ್ಲೇವರ್ ಆಗಿರ್ಬೋದು, ರೈಸು ನಿಜವಾಗ್ಲೂ ನಾವು ಹಿಂದೆ ಪಾಲಿಸ್ ಕೊಡ್ತಿದ್ದಂಥ ಪಾಲಿಸ್ ಇಲ್ಲದೆ ರೈಸ್ ತಿಂತಿದ್ವಲ್ಲ, ಆ ಫೀಲ್ ಆಗ್ತಾ ಇದೆ. ಇವತ್ತೇನಾಗಿದೆ ಅಂದರೆ ತಿನ್ನುವಂಥ ಬಳಸುವಂಥ ಅಕ್ಕಿಗಳೆಲ್ಲವೂ ಕೂಡ ಪಾಲಿಸೇ ಜಾಸ್ತಿ ಆಗ್ಬಿಟ್ಟಿದೆ. ಆದರೆ ಈ ಪಾಲಿಸಲ್ಲಿ ಆ ಫೀಲ್ ಕಾಣ್ತಾ ಇಲ್ಲ. ತುಂಬ ನ್ಯಾಚುರಲ್ ಆಗಿ ನಾವು ಒಂದು 20 ವರ್ಷದಿಂದ ತಿಂತಿದ್ದಂಥ ಅಕ್ಕಿ ಫೀಲ್ ಆಗ್ತಿದೆ. ಸೂಪರ್ ಆಗಿದೆ, ತಿನ್ನೋಣ. ಬರೀ ರೈಸ್ ಕೂಡ ತಿನ್ನೋದ್ರಿಂದ ತುಂಬ ಅದ್ಭುತವಾಗಿ ಚೆನ್ನಾಗಿದೆ. ಚಟ್ನಿಗಿಂತ ಬರೀ ರೈಸ್ ತಿಂದಾಗಲೂ ಕೂಡ ನಾವು ಒಂದು 20-30 ವರ್ಷದಿಂದ ಏನು ತಿಂತಾ ಇದ್ವೋ ಅದೇ ಥರ ಫೀಲ್ ಆಗ್ತಾ ಇದೆ. ಹಂಗಾಗಿ ಅದಕ್ಕೋಸ್ಕರ ಹೇಳ್ತಾರೆ ಪಾಲಿಸ್ ಕೊಡದೇ ಇರೋ ಅಕ್ಕಿಯನ್ನು ಬಳಸಿ ಅಂತ. ಆದರೆ ಇದು ಆರ್ಗ್ಯಾನಿಕ್ ಆಗಿ ಬೆಳೆದಿರುವಂಥ ಭತ್ತದಿಂದ ಬೆಳೆದಿರುವಂಥ ರೈಸು. ಹಂಗಾಗಿ ಇವತ್ತು ನಾವಿವತ್ತು ಇಡ್ಲಿ, ಪಲಾವ್, ಇಡ್ಲಿ ಮತ್ತು ಪೊಂಗಲ್ಲು, ರೈಸ್ ಬಾತು ಇವು 3 ಐಟಮ್ ತಿಂದ್ವಿ. 3 ಐಟಮ್ ಕೂಡ ಆರ್ಗ್ಯಾನಿಕ್ ಆಗಿ ತುಂಬ ಅದ್ಭುತವಾಗಿ ಟೇಸ್ಟ್ ಇದೆ. ಎಷ್ಟೋ ಜನ ಇಲ್ಲಿ ರೋಗಿಗಳು ಆಗದೇ ಇದ್ರು ಎಲ್ಲರೂ ಕೂಡ ಬಂದಿದ್ದು ಎರಡು ಫೀಲ್ ಅದೇ. ಜೊತೆಗೆ ಇನ್ನೊಂದು ಐಟಮ್ ಅಂದರೆ ದೋಸೆ ಮಾಡ್ತಾರಂತೆ, ಅದು ಕೂಡ ಆರ್ಗ್ಯಾನಿಕ್ಕು. ಅದೊಂದು ಟೇಸ್ಟ್ ನೋಡೋಣ. ಈಗ ಮತ್ತೆ ಇನ್ನೊಂದು ಪ್ರಾಡಕ್ಟ್ ಕೊಟ್ಟಿದ್ದಾರೆ, ಅದು ದೋಸೆ. ಯಾವುದು ಸಿರಿಧಾನ್ಯದಿಂದ ಮಾಡಿರುವಂಥ ದೋಸೆ. ಇದು ಬಂದು ನಾಟಿ ಹಸುವಿನ ಬೆಣ್ಣೆಯನ್ನು ಬಳಸಿ ಮಾಡಿರುವಂಥ ದೋಸೆ ಅಂತೆ. ಇದು ಹೇಗಿದೆ ಅಂತ ನೋಡೋಣ. ನೋಡೋಕೆ ಬಹಳ ಸಖತ್ತಾಗಿ ಕಾಣಿಸ್ತಾ ಇದೆ. ಎಲ್ಲ ಚೆನ್ನಾಗಿ ಬೇಯಿಸಿದ್ದಾರೆ. ಇದು ಟೇಸ್ಟ್ ನೋಡೋಣ ತಡ್ರಿ. ಬಿಸಿ ಬಿಸಿ ಇದೆ, ಬಿಸಿ ಬಿಸಿನೇ ಕೊಡ್ತಾರೆ ಎಲ್ಲರಿಗೂ ಕೂಡ. ಇದು ಹೇಗಿದೆ ಟೇಸ್ಟ್? ನಿಜವಾಗ್ಲೂ ನಾಟಿ ಹಸುವಿನ ತುಪ್ಪ ತಿಂದವ್ರು ಮಾತ್ರ ಗೊತ್ತಿರುತ್ತೆ ಇದು. ಆ ಫೀಲ್ ಬರ್ತಾ ಇದೆ. ದೋಸೆ ಜೊತೆಗೆ ನಾಟಿ ಹಸುವಿನ ತುಪ್ಪ ಎರ್ಕೊಂಡಂಗಿದೆ ನೋಡಿ. ಕೈಗೆ ಏನು ಒಂಚೂರು ಕೂಡ ಅದು ಆಗ್ತಾ ಇಲ್ಲ. ಬಹಳ ಅದ್ಭುತವಾಗಿದೆ. ಇನ್ನೊಂದ್ಸತಿ ತಿನ್ನೋಣ ಟೇಸ್ಟ್ಗೆ. ದೋಸೆನೇ ಕೂಡ ತುಂಬ ಇದನ್ನ ಫೀಲ್ ಹೇಳಕ್ಕಾಗ್ತಾ ಇಲ್ಲ, ಆ ಥರದ ಒಂದು ಟೇಸ್ಟ್ ಇದೆ ನಿಜವಾಗ್ಲೂ ಕೂಡ. ದೋಸೆಗೆ ನಾಟಿ ಹಸುವಿನ ತುಪ್ಪ ಹಾಕಿ ಬೇಯಿಸಿರೋದು ಸಖತ್ತಾಗಿದೆ. ದೋಸೆನ ಗರ್ಗರಿಯಾಗಿದೆ, ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ನಾನು ಇದುವರೆಗೂ ತಿಂದಂಥ ಪೊಂಗಲ್ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು, ರೈಸ್ ಬಾತ್ ಆಗಿರ್ಬೋದು, ಈ ದೋಸೆ 4 ಐಟಮ್ ಮಾಡ್ತಾರಂತೆ. 4 ಐಟಮ್ಗೂ ಕೂಡ ಜನ ಬೆಳಿಗ್ಗೆನೆ 8:30ರಿಂದ 10 ಗಂಟೆ ಗಂಟ್ಲು ಸಾಲು ಸಾಲಾಗಿ ಬಂದು ಮನೆ ಥರ ಕುಂತು ತಿಂತಾರೆ. ಸೂಪರ್ ಆಗಿತ್ತು ನಿಜವಾಗ್ಲೂ ಮಾತ್ರ. ಈ ಇನ್ನೂ ಒಂದು ಕೂಡ ಕಷಾಯ ಕೂಡ ಕೊಡ್ತಾರಂತೆ. ಇದನ್ನ ತಿಂದ್ಬಿಟ್ಟು ಆನಂತರ ಕಷಾಯ ನೋಡೋಣ, ಕಷಾಯ ಹೇಗಿರುತ್ತೆ ಅಂತ. ಇಷ್ಟೊತ್ತು ಗಂಟೆ ತಿಂಡಿ ತಿಂದ್ವಿ. ಈಗ ಸಿರಿಧಾನ್ಯ ಜೊತೆಗೆ ಇಲ್ಲೊಂದು ಕಷಾಯ ಕೊಡ್ತಾ ಇದ್ದಾರೆ. ಇದಕ್ಕೆ 18 ಗಿಡಮೂಲಿಕೆಗಳನ್ನ ಬಳಸಿ ಮಾಡಿರುವಂಥ ಕಷಾಯನಂತೆ. ತುಂಬಾ ಜನ ಕುಡ್ದವರೆಲ್ಲ ಹೇಳ್ತಿದ್ರು, ನೆಗಡಿ, ಕೆಮ್ಮು, ಕಫ, ಸುಸ್ತು ಇವೇನೇ ಇದ್ರೂ ಕೂಡ ಬೇಗ ಕಡಿಮೆ ಆಗುತ್ತೆ, ಜೊತೆಗೆ ಗಂಟ್ಲು ಫ್ರೀ ಆಗುತ್ತೆ ಅಂತ ಹೇಳ್ತಿದ್ರು. ಇದು ಹೇಗಿದೆ ಅಂತ ನೋಡೋಣ. ಇದು ಕೂಡ ಆರ್ಗ್ಯಾನಿಕ್ ನ್ಯಾಚುರಲ್ ಆಗಿ ಮಾಡಿರುವಂಥ ಕಷಾಯನಂತೆ. ಇದು ಪ್ರತಿ ದಿನ ಇಲ್ಲಿ ತಿಂಡಿ ತಿಂದವರೆಲ್ಲರೂ ಕೂಡ ಕಷಾಯ ಕುಡಿದು ಹೋಗ್ತಾರೆ. ಇದು ಹೇಗಿದೆ ಅಂತ ನೋಡೋಣ.
ಗಂಟ್ಲಿಗೆ ಹಂಗೆ ಹೋಗಿ ಟಚ್ ಆದ ತಕ್ಷಣ ಒಂಥರ ಏನೋ ಒಳಗಡೆ ಉತ್ಪತ್ತಿ ಆದಂಗೆ ಆಗುತ್ತೆ. ತುಂಬ ಚೆನ್ನಾಗಿದೆ, ಬಿಸಿ ಬಿಸಿ ಬೇರೆ ಇದೆ. ಕಷಾಯನೂ ಕೂಡ ಅದ್ಭುತವಾಗಿದೆ. ಕಷಾಯದ್ದೇ ಒಂದು ಕತೆ ಇದೆ ಇಲ್ಲಿ. ಕರೋನಾ ಟೈಮಲ್ಲಿ ಅವ್ರ ಕೈಲಿ ಕಷಾಯ ಒದಗಿಸೋಕೆ ಆಗ್ತಿರ್ಲ್ವಂತೆ, ಅಷ್ಟು ಡಿಮ್ಯಾಂಡ್ ಇದ್ದಂಥ ಕಷಾಯ ಈ ದೇಸಿ ಅಂಗಡಿದು. ಕಷಾಯನೂ ಕೂಡ ತುಂಬ ಅದ್ಭುತವಾಗಿದೆ. ಬೆಲ್ಲ ಕೂಡ ತುಂಬ ಆರ್ಗ್ಯಾನಿಕ್ ಬೆಲ್ಲ, ನಾರ್ಮಲ್ ಆಗಿದೆ, ತುಂಬ ಅದ್ಭುತವಾಗಿದೆ. ಇಲ್ಲಿ ಏನೇ ತಿಂದರೂ ಕೂಡ ಈಗ ನಾನು ಇಷ್ಟೊತ್ತವರೆಗೂ ತಿಂಡಿ ಇವೆಲ್ಲ ತಿಂದು ಬಹಳ ಒಂಥರ ಏನು ಅನ್ನಿಸ್ತಾ ಇಲ್ಲ, ಗ್ಯಾಸ್ಟ್ರಿಕ್ಕೋ ಸುಸ್ತೋ ಏನು ಅನ್ನಿಸ್ತಾ ಇಲ್ಲ, ತುಂಬ ಚೆನ್ನಾಗಿದೆ. ಕಷಾಯನ ಕುಡಿಯೋಣ. ಇಲ್ಲಿ ಕೆಲವರು ಕಷಾಯ ಕುಡಿಕೋಸ್ಕರನೇ ಕೆಲವರು ಬರ್ತಾರೆ, ಟೀ ಕಾಫಿ ಕುಡಿದೇನೆ. ನಾನು ಬಂದು ನೋಡಿದಾಗ ತುಂಬ ಜನ ಬರೀ ಕಷಾಯ ಕುಡಿದ್ಬಿಟ್ಟು ಹೊಟ್ಟೋಗ್ತಿದ್ರು, ಅರ್ಜೆಂಟ್ ಇರೋರು ತಿಂಡಿ ತಿಂದ್ಬಿಟ್ಟು ಕಷಾಯ ಕುಡಿದು ಹೋಗ್ತಿದ್ರು. ಅದ್ಭುತವಾಗಿದೆ ಇದು ಕೂಡ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.